ಅವ್ವ ಅಪ್ಪ, ಅವ್ವ ಅಪ್ಪ, ಚೆನ್ನಾಗಿದ್ದೀರಾ? ನಿಮ್ಮನ್ನ ಹುಡುಕಿ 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 ಸಾಕಾಯ್ತು, ಎಲ್ಲೂ ಪತ್ತೆ ಆಗ್ದೀವಲ್ಲ ನಮ್ಮ ಅವನು ನಮ್ಮ ಅಪ್ಪನುವೆ ಅಂತವೆ. ನಿಜವಾಗ್ಲೂ ನಮಗೆ ದಿಕ್ಕೆಟ್ಟಂಗೆ ಆಗೋಯ್ತು. ಚಿಕ್ಕ ವಯಸ್ಸಿಗೆ ಅವ್ವ ಅಪ್ಪನ ಕಳ್ಕೊಂಡು ಆಗ್ಲಿಂದ ತಂದೆ ತಾಯಿ ಪ್ರೀತಿ ಇಲ್ಲ, ಈಗಲೂ ಸಿಗ್ದಂಗೆ ಆಯ್ತಲ್ಲ ನಮಗೆ. ಸತ್ ಮೇಲೆ ಯಾರು ಜೊತೆಲಿ ಆತ್ಮಗಳಾಗಿರೋದಂದ್ರೂ ಈಗಲೂ ಅವಕಾಶ ಆಯ್ತಿಲ್ವಲ್ಲ ಅಂತ ಭಾಳ ಬೇಜಾರಾಗೋಗಿತ್ತು ಅಪ್ಪ ಅವ್ವ. ಅಯ್ಯೋ ಸುಮ್ಮನಿರವ ನಿಂಗೆ ತಾಯಿ, ಸುಮ್ಕಿರಿ, ಅಳ್ಬೇಡಿ. ಎರಡು ಮೂರು ಸತಿ ಬಂದಿದ್ವು, ಎಲ್ಲಿಗೆ ಹೋಗಿದ್ರಿ ನೀವು? ಕಾಸಿಗೆ ಹೋಗಿದ್ದು ಕಣವ, ಕಾಸಿಗೆ ಹೋಗಿ ಅಲ್ಲೆಲ್ಲ ದೇವ್ರ ದರ್ಶನ ಮಾಡ್ಕೊ ಬರೋದ ಅನ್ಕ ಹೋಗಿದ್ದು ನಾವು.
ಮೊದಲು ಬಂದಿದ್ರವ ನೀವು?
ಹ್ಞೂ ಅಪ್ಪ, ಸುಮಾರು ಸತಿ ಬಂದಿದ್ದು. ಅವ್ವ ದೇವ್ರ ದರ್ಶನ ಮಾಡಕ್ಕೆ ಅಂತ ಕಾಸಿದಿ ಕತ್ತಾಗ ಹೊಂಟೋಗಿದ್ದ ಕತೆ, ಸುಮ್ಮನಿರಿ ಈಗ ಅಳ್ಬೇಡಿ. ಹೆಂಗೋ ಹೆಂಗೋ ನನ್ನ ಮಕ್ಕಳು ನಮ್ಮಂಗೆ ಅಲ್ಪಾಯಸಿಗಳಾಗ್ದಂಗೆ ದೀರ್ಘಾಯುಸಿಯಾಗಿ ಬದುಕಿ ಬಾಳವ್ರಲ್ಲ, ನಮ್ಗೆ ಅಷ್ಟೇ ಸಂತೋಷ ನಮಗೆ. ಅವ್ವ ಆಯ್ತು ಸುಮ್ನಿರಿ. ಅಪ್ಪ ಸುಮ್ನಿರಪ್ಪ, ನೀನು ಅಳ್ಬೇಡ, ಸುಮ್ನಿರು. ಅಯ್ಯೋ ಸತ್ತಿದ್ರು ಆತ್ಮಗಳಾಗ ಅಲಿತಾ ಕುಂತಿದ್ರು ಅವ್ವ ಅಪ್ಪ ನೋಡ್ಬೇಕು ಅಂದ್ಬಿಟ್ಟು ಕಣವ. ಹ್ಞೂ ಸುಮ್ನಿರಿ ಆಯ್ತು. ಹೆಂಗೋ ಸದ್ಯಕ್ಕೆ ಈಗ್ಲಾರು ಸಿಕ್ಕಿದ್ರಲ್ಲ, ಸಂತೋಷ ಪಡೋದಕ್ಕೆ ಯಾಕತ್ತೀರಿ? ಸಂತೋಷ ಪಡಿ.
ಹೆಂಗೋ ನನ್ನ ಮಕ್ಕಳು ವಯಸ್ಸಾಗ ಗಂಟ ಅವರೇ ನಮ್ಮಂಗೆ ಎಡಂತದಲ್ಲಿ ಹೋಗ್ಲಿಲ್ಲ, ಅದೇ ನಮಗೆ ಸಂತೋಷ.
ಆಯ್ತು ಸುಮ್ನಿರಿಯಪ್ಪ, ಸುಮ್ನಿರಿಯಪ್ಪ. ಅವ್ವ ಅಳ್ಬೇಡ ಸುಮ್ನಿರವ. ಅಲ್ಲ ಕಣವ ಗಿರ್ಜಾ ಅಳ್ಳದ, ಈಗ ಬಂದವ್ರು ತಾನೇ ಮಾತಾಡ್ಸು. ನನ್ನ ಮಕ್ಕಳನ್ನ ನಾನು ಸಾಕವತ್ನ ಸಾಕಕ್ಕಾಗ್ಲಿಲ್ವಲ್ಲ, ಅವ್ರ ಮದುವೆ ಮುಂಚೆ ನೋಡಕ್ಕಾಗ್ಲಿಲ್ಲ. ನಾನು ಎಂತ ನತದೃಷ್ಟಿ ಅಕ್ಕ, ನಾನು ಎಂತ ನತದೃಷ್ಟಿ ಅಂತ ಶ್ರೀಮಂತರು ಹೊಟ್ಟೆಲಿ ಹುಟ್ಟಿದ್ರುವೆ ಆ ಸುಖ ಪಡಕ್ಕೂ ನಾನು ಯೋಗ ತರ್ನಿಲ್ಲ. ನಮ್ಮ ಅವ್ವ ಅಪ್ಪನಿಗೆ ಬೇಡವಾಗೋದೆ. ಹೆಂಗೋ ನನ್ನ ಗಂಡ ನನ್ನ ದೇವರು ಅನ್ಕೊಂಡು ಬಾಳ ಹೊತ್ನಲ್ಲಿ ಆ ದೇವರು ನನ್ನ ಗಂಡನ್ಗೆ ಹಂಗೆ ಮಾಡಿ ನಮ್ಮನ್ನಿಬ್ರು ಇಷ್ಟು ಬಿರ್ನೆ ಈ ಚಿಕ್ಕ ವಯಸ್ಸಿಗೆ ತನ್ನ ಪಾದ ಕರ್ಕೊಬಿಟ್ಟ. ನಾವಿದ್ದೀವಿ ನನ್ನ ಮಕ್ಕಳನ್ನ ಅಚ್ಚುಕಟ್ಟಾಗಿ ಮದುವೆ ಮಾಡಿ ಹೆಂಗೆ ಇದು ಮಾಡ್ತಿದ್ವು. ಅಯ್ಯೋ ಚೆನ್ನಾಗಿ ಅವ್ರಕ್ಕ ಸುಮ್ಕಿರು. ಅಯ್ಯ ನೋಡ್ಕೊಂಡಿಲ್ವ ಅಚ್ಚುಕಟ್ಟಾಗಿ ಸಾಕಿಲ್ವ ಸಲ್ವಿಲ್ವಾ? ಇನ್ನೆಂಗೆ ಸಾಕೋದು? ಇನ್ನಂಗೆ ಸಾಕಕ್ಕದ ಮಕ್ಕಳನ್ನ ಹೊಸಿ ಚೆನ್ನಾಗಿ ಸಾಕ್ತಾ. ಅಲ್ಲ ಕಣವ ಗಿರ್ಜವ, ಇದೇ ನಿಂಗೆ ಹೇಳ್ತಿದ್ದೀವ ನೀನು? ನೀವು ಶ್ರೀಮಂತರು ಮಗಳೇ? ಹ್ಞೂ ಕಣವ, ನಾ ಶ್ರೀಮಂತರು ಮಗಳಯ್ಯ. ನಮ್ಮವ್ವ ನಮ್ಮಪ್ಪ ಎಲ್ಲರೂ ಶ್ರೀಮಂತ್ರಯ್ಯ. ಶ್ರೀಮಂತರು? ಮತ್ತೆ ಇವ್ ಅಣ್ಣಂಗೆ ಹೆಂಗ್ ಮದ್ವೆ ಆದ್ರಿ ನೀವು? ಹೆಂಗಕ್ಕ ಮದ್ವೆ ಆದ್ರಿ ನೀವು ಇವ್ ಅಣ್ಣಂಗೆ? ಅಯ್ಯೋ ಅದೆಲ್ಲ ಒಂದು ದೊಡ್ಡ ಕತೆ, ಅದೆಲ್ಲ ಯಾಕೆ ಬಿಡವ ಈಗ. ಹೆಂಗೋ ನನ್ನ ಮಕ್ಕಳು ಸಿಕ್ಕಿದ್ರಲ್ಲ ಈಗ್ಲಾರಯ್ಯ, ಅದೇ ಸಂತೋಷ ನನಗೆ. ಈಗ ನನ್ನ ಆತ್ಮಕ್ಕೊಂಥರ ಶಾಂತಿ ಸಿಗ್ತಾದೆ. ಇದೇನಕ್ಕ ಅಲ್ಲ ಕಣ್ ಗಿರ್ಜಕ್ಕ, ನಾನು ಕುಟ್ಲೆ ಒಂದ್ ದಿವಸ ನೀನು ಹೇಳ್ನಿಲ್ಲ ನೀನು ನೀವು ಶ್ರೀಮಂತರು ಮಗಳು ಅಂದ್ಬಿಟ್ಟು? ಹೇಳಲಿಲ್ಲ ಕನಕ, ನಾನು ಹೇಳಲಿಲ್ಲ. ಎಲ್ಲಾನು ಬೇಡ ಅಂತ ತೊರೆದು ಬಂದ್ಮೇಲೆ ಅದ್ರ ಬಗ್ಗೆ ಹೇಳ್ಕೊಂಡು ಏನಕ್ಕ ಪ್ರಯತ್ನ, ಏನು ಪ್ರಯತ್ನ? ಅದಕ್ಕೆ ನಾನು ಏನು ಹೇಳಲಿಲ್ಲ ಕನಕ, ಏನು ಹೇಳಲಿಲ್ಲ ನಾನು. ನಮ್ಮ ಅವ್ವನ ಚಿಕ್ಕ ವಯಸ್ಸಿಗೆ ಕಳ್ಕೊಬಿಟ್ಟೆ ಕನಕ ನನ್ನ ಮಕ್ಳಂಗೆ.
ನಮ್ಮ ಚಿಕ್ಕವ್ವನೇ ನನಗೆ ಅವ್ವಾಗಿದ್ಲು. ನಮ್ಮಪ್ಪ ನನಗೋಸ್ಕರ ಸಾಕ್ಲಿ ಅಂದ್ಬಿಟ್ಟು ನಮ್ಮ ಚಿಕ್ಕವ್ವನ ಮದುವೆ ಮಾಡ್ಕೊ ಬಂದಿದ್ದು. ಆದರೆ ಅವಳು ಮೊದ್ ಮೊದಲು ಚೆನ್ನಾಗಿ ನೋಡ್ಕೊಂಡ್ಲು, ಅದಾದ್ಮೇಲೆ ಭಾಳ ಕಿರ್ಕುಳ ಕೊಟ್ಲು. ಎಲ್ಲ ಇದ್ರುವೆ ನಾನೊಂಥರ ಬಂಗಾರದ ಪಂಜರದ ಗಿಳಿಯಂಗೆ ಆಗೋಗಿದೆ. ಗಿರ್ಜವ, ಅದೇನು ಹೇಳವ ನೀನು, ಅದೇನು ನಡೀತು ಏನು ಅಂತ ಹೊಸಿ ನಮ್ಗೆ ಹೇಳು, ನಾವು ತಿಳ್ಕೊತೀವಿ ನಿನ್ನ ಜೀವನದ ಬಗ್ಗೆ. ಹ್ಞೂ ತಿಳ್ಕೊಬೇಕು, ನನಗೂ ನನಗೂ ಇಷ್ಟ ನಿನ್ನ ಬಗ್ಗೆ ತಿಳ್ಕೊಬೇಕು. ನಿನ್ನ ಕಷ್ಟ ಸುಖ ಎಲ್ಲ ನಮ್ಗೆ ಹೇಳ್ಕೊ, ನಿನಗೂ ಮನ್ಸಾಗ್ರ ಆಯ್ತದೆ. ಎಲ್ಲನೂ ಮನ್ಸಲ್ಲಿ ಮಡಿಕೊಂಡು ಕೊರಕಬೇಡ ನೀನು. ಹೇಳ್ತೀನಿ ಹೇಳ್ತೀನಿ ಕಣವ, ಹೇಳ್ತೀನಿ. ನಮ್ಮೂರಿಗೆ ನಾವೇ ದೊಡ್ಡ ಶ್ರೀಮಂತರು. ಇವಳೆ ನಮ್ಮವ್ವ, ಅಂದರೆ ನಮ್ಮ ಚಿಕ್ಕವ್ವ, ನಮ್ಮ ಅಪ್ಪನ ಎರಡನೇ ಹೆಂಡ್ತಿ. ಏ ಎಲ್ಲಿದೀಯಾ ಎಲ್ಲಿದೀಯಾ? ಏನ್ರೆ ಊರು ಸಾವುಕಾರಿ ನಾನು, ಗಂಡನ ಹೆಂಗೆ ಮಾತಾಡ್ಸ್ಬೇಕು ಅಂತ ಗೊತ್ತಾಕಿಲ್ವಾ? ಮಾತಾಡ್ಸ್ತಾರೆ ಮಾತಾಡ್ಸ್ತಾರೆ ನೀನು ಚಂದಾಗಿ ಬರಿಯ. ಎಲ್ಲ ನಿನ್ನ ಮಗಳು ಅವಳ ಎಲ್ಲ ಆಟಾಡಕ್ ಹೋಗಳೆ. ಏನು ಸಣ್ಣ ಮಗು ಅವಳು, ಇವತ್ತು ನಾಳೆ ಕೊಂಡು ಹರಿತಾಳೆ. ಏನು ನಿಂಗೆ ಗೊತ್ತಾಯ್ತು ನಿಂಗೆ? ಬಿದಿಲೆಲ್ಲ ಬಿಟ್ಕೊಂಡು ಕುತ್ಕೊಂಡ್ರೆ ಅವ್ರ ಇವ್ರು ಕಣ್ಣಾಕ್ಲ ಅವಳಿಗೆ.
ಯಾರು ಕಣ್ಣಾಕಕ್ ಬಂದವರು? ಓ, ಅವೆಣ್ಣು ಆಟ ಆಡೋದು ಬೇಡವಾ?
ಹ್ಞೂ ಆಟ ಆಡ್ಬೇಕು, ಇವತ್ತು ನಾಳೆ ನೀರು ಹಾಕಂಗವಳೆ ಅವಳು, ಆಟ ಆಡ್ಬೇಡ್ದ ಅವಳು. ಎಲ್ಲಾರೇ ಮನೆ ಒಳಗೆ ಇರ್ಸ್ಕೊಳ್ದಾನೆ ಬಿಟ್ಟು ಅಲ್ಲಿ ಇಲ್ಲಿ ಅಲೆ ಕಳ್ಸು, ಯಾವನಾರು ನೋಡ್ಕೊಂಡು ಓಡೋಗ್ಲಿ.
ಲೇ, ನ್ಯಾಯವಾಗಿ ಮಾತಾಡು. ಅವಳು ಎಲ್ರಂಗಲ್ಲ ತಿಳ್ಕೊ, ಅವಳು ಅವ್ರ ಅವನಂಗೆ ಮನ್ಸು ಭಾಳ ಪರ್ಸುದ.
ಅಂದ್ರೆ ನಾನು ಕುಲ್ಗೆಟ್ ಹೋಗಿದ್ದಾನ ಕುಲ್ಗೆಟ್ ಹೋಗಿದ್ದಾನ ಹೇಳು ನಾನು. ಓ ಪರವಾಗಿಲ್ವಲ್ಲ, ನೀನು ಸುಮಾರಾಗಿದ್ದೀಯೇ. ನನ್ನ ಮಗಳ ಬಗ್ಗೆ ಒಂದ್ ದಿವಸ ಹೋಗಲಿಲ್ಲ. ನನ್ನ ಮಗಳು ಯಾರು ಹುಟ್ಟಿದಳು? ನಿನ್ಗೆ ತಾನೇ ಹುಟ್ಟಿರೋದು.
ನಾನು ಇಲ್ಲ ಅಂತ ಹೇಳು ನಾ ಏನು ಗಾಡಿಯ ನೀನು?
ನೋಡು, ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ, ಮೈ ನಿರ್ದಾಕ್ಷಣವ ನನ್ನ ತಮ್ಮನ ಮದುವೆ ಮಾಡೋ ಸರಿ ನೀನು.
ಲೇ, ನಿಂಗೇನು ತಲೆ ಕೆಟ್ಟೋಗಿದ್ದದ? ಹ್ಞೂ, ಎಷ್ಟು ದಿವಸ ತೊಳಗೆ ಅದು ಹೆಂಗ್ಲೇ ಮದುವೆ ಮಾಡೋಕ್ಕದ್ದು?
ಧರ್ಮಕ್ಕೆ ಬದುಕಳಕ್ ಮಾಡಿಯಪ್ಪ.
ಅಲ್ಲಕಲೆ, ಇದೇನ್ಲೇ ನ್ಯಾಯ ಇದು? ಇದು ನನ್ನ ಹೆಡ್ತಿಯಾರ ಅಪ್ಪನ ಮನೆಯಿಂದ ಅವಳು ಕೊಟ್ಟಿದ್ದು ಒಬ್ಳೆ ಮಗಳು ಅಂದ್ಬಿಟ್ಟು ಆಸ್ತಿ ಬದುಕು ಮನೆಯಲ್ಲವ. ಹ್ಞೂ, ನಾನೇನೋ ಮನೆ ಹೇಳಿ ಮಯ್ಯ ಅಂತ ಆಗಿ ಸೇರ್ಸ್ಕೊಂಡ್ರು. ಹ್ಞೂ, ಪಾಪ ನನ್ನ ಹೆಡ್ತಿಗೆ ಏನಾಯ್ತೋ ಏನೋ, ಇದ್ದಕ್ಕಿದ್ದಂಗೆ ಸತ್ತೋಗ್ಬಿಟ್ಲು ಮಗಿನ ಬಿಟ್ಬಿಟ್ಟು. ಹ್ಞೂ, ಆ ಮಗಿನ ಸಾಕ್ಬೇಕಲ್ಲ ಅಂದ್ಬಿಟ್ಟು ನಿನ್ನ ಮದುವೆ ಆದರೆ ನೀನು ನಿನ್ನ ತಮ್ಮನ ಮಾ ತಮ್ಮನ ಮದುವೆ ಮಾಡಬೇಕು ಅಂತೀಯಲ್ಲ, ನಿನ್ನ ಜ್ಞಾನ ಇಲ್ವಾ? ಅವ್ನು ಎರ್ತಿ ಸತ್ತಿರೋನ್ಗೆ ನನ್ನ ಮಗಳ ಮದುವೆ ಮಾಡಬೇಕು ಅಂತೀಯಲ್ಲ.
ನೋಡು, ಅದೆಲ್ಲ ಗೊತ್ತಿಲ್ಲ, ನನ್ನ ತಮ್ಮನಿಗೆ ಮಾಡ್ಕೋಬೇಕು. ನೀನು ಹೇಳ್ತಿ ಆಸ್ತಿ ಬದುಕು ಏನೋ ಬರ್ದ್ಬಿಟ್ಟವಳೆ ದೊಡ್ಡ ಮನ್ಸ ಹಿಂಗೆ. ಈಗ ಬೇರೆ ಮದುವೆ ಆದ್ರೆ ಆಸ್ತಿ ಎಲ್ಲ ಒಯ್ಕಿಲ್ವಾ?
ನೋಡು, ಆಸ್ತಿ ಪ್ರಶ್ನೆ ಅಲ್ಲ, ನನ್ನ ಮಾತು ಕೇಳು ನೀನು. ಅಳಕಲೆ ಬೇಡ, ನನ್ನ ಮಗಳನ್ನ ಇಲ್ಲ ಅಚ್ಚುಕಟ್ಟಾಗಿರತ್ತಕ್ಕೆ ಮದುವೆ ಮಾಡೋದ. ನಿನ್ನ ತಮ್ಮನಿಗೆ ಕತ್ ಕೊಯ್ಸಂಗಾಗದೆ ಹಾಂ ಹಾಂ ಬೆಣ್ಣ ಇನ್ನೂ ನೀರು ಹಾಕೊಂಡಿಲ್ಲ, ಮದುವೆ ಮಾಡೋದ ಅಂತೀಯಲ್ಲ ನೀನು.
ಏನು ವಯಸ್ಸಾಗಿದ್ದದು? ಏನು ವಯಸ್ಸಾಗಿರೋದು? ನಲ್ವತ್ತು ವರ್ಷ ಆಗದೆ ಅವನಿಗೆ. ಇವಳಿಗೆ ಇವಳಿಗೆ ಕಮ್ಮಿ ಆಗಿದ್ದದ? ಹೆಚ್ಚು ಕಮ್ಮಿ ಹದಿನೈದು ವರ್ಷ ಆಗಿಲ್ವಾ?
ನಲ್ವತ್ತು ವರ್ಷದವ್ನು ಮಾಡಿ ಹದಿನೈದು ವರ್ಷದೊಳ ಏನು ಹಿಂಗೆ ಅಡಿಗೆ ಆಸ್ತಿ ಆಸ್ತಿ ಅಂದ್ಕೊಂಡು ನೀನು ತಿಂದಾನೆ ಬಿಟ್ಟು ಇನ್ನೇನು ನನ್ನ ಮಗಳು ತಿಂತ ಕೂತಿದ್ದಾಳೆ, ಏನು ಓದ್ಕೊ ಹೋದಳು?
ನೋಡು, ಅದೆಲ್ಲ ಗೊತ್ತಿಲ್ಲ. ನನ್ನ ತಮ್ಮನಿಗೆ ಅಂತ ನಾನು ಹೇಳಿವ್ನಿ, ನಾನು ಅಲ್ಲಿಗೆ ಮಾಡೋದು. ಅದೇನಾರೇ ಆಗಲಿ ಅದನ್ನ ಯಾರ ಕೈಲೂ ತಪ್ಸ್ಕೊಳಕ್ ಹಾಕಿಲ್ಲ. ನೋಡು, ನಾ ಈ ದುರ್ಗಮ್ಮನ ನೀನು ಜಾಸ್ತಿ ಕೇಳ್ಕೊಬೇಡ. ನಾನು ಎಂತವಳು ಅಂತ ಇನ್ನೂ ನಿನ್ಗೆ ಗೊತ್ತಿಲ್ಲ ನಿನಗೆ, ಆಯ್ತಾ?
ಯಾಕೆ ಗೊತ್ತಿಲ್ಲ? ಚೆನ್ನಾಗಿ ಗೊತ್ತಕ್ಕದ್ ಬಿಡು. ತಮ್ಮನ ಮದುವೆ ಮಾಡ್ಕೋಬೇಕು ಅಂದ್ಬಿಟ್ಟು ತಮ್ಮನಿರ್ತಿಗೆ ಸೀಮಳೆ ಓದ್ಬಿಟ್ಟು ಬೇಯಿಸ್ತೊಳಲ್ಲ ನೀನು.
ಮತ್ತೆ ಗೊತ್ತಿದ್ಮೇಲೆ ಹೆಂಗಿರ್ಬೇಕು ಅಂತ ಹುಷಾರ್ಸ್ಕೋಬೇಕು ಅಂತ ಗೊತ್ತಿಲ್ವಾ?
ಹೇಳ್ತಾ ಇದೆಯಲ್ಲ, ನನ್ನ ತಮ್ಮನ ಮದುವೆ ಆದ್ರೆ ಜೀವನ ಮಡಿಕೊಂಡಿರ್ತಾಳೆ, ಇಲ್ಲ ಅಂದ್ರೆ ಜೀವ ಜೀವ ಕಳ್ಕೋಬೇಕಾಯ್ತದ ನಿನ್ನ ಮಗಳು. ಹುಷಾರು, ಹೇಳ್ದಂಗೆ ನಡಿಬೇಕು. ಇಲ್ಲ ಅಂದ್ರೆ ನನ್ನ ತಮ್ಮನಿರ್ತಿಗ ಅದ್ ಪರಿಸ್ಥಿತಿನ ನಿನ್ನ ಮಗಳಿಗೂ ಆಗೋಯ್ತದೆ.
ಹ್ಞೂ ಎಂಥ ರಾಕ್ಷಸಿಲ್ಲ ನೀನು, ಎಂಥ ರಾಕ್ಷಸಿ! ಥೂ, ನಿಂದೊಂದು ಜನ್ಮವ ನಿಂದು. ಅಲ್ಲ, ಏನು ನಿನ್ಗೆ ಏನು ಕೇಳಿ ಬಂದಿರೋದು ನಿನಗೆ? ಎಲ್ಲ ಸರ್ವಸ್ವನ್ವೇ ನಾನು ಇರ್ತೀನಿ ಅನ್ಕೊಂಡು ನಿನ್ಗೆ ವಹಿಸ್ದೆ. ನೀನೇ ಆಳ್ಗೆ ಆಡಳಿತ ನಡೆಸ್ತಿದ್ಯಲ್ಲ, ಇನ್ನೇನು? ಅವೆಣ್ಣೆ ಸಲ ಇದ್ರ ತಾನೇ ಏನು? ಯಾಕೆ ಹಿಂಗಾಡಿಯೇ?
ಅದೆಲ್ಲ ಗೊತ್ತಿಲ್ಲ, ಆಸ್ತಿ ಬದುಕು ಎಲ್ಲವ ನಂದಾಗಬೇಕು, ನನ್ನ ಮಗಳ್ದಾಗಬೇಕು.
ಏನು ಮಗಳು, ಅಪ್ಪೆ ಅದ್ದಿ ಎತ್ಬಿಟ್ಟು ಅವಳಿಗೆ ಬೇರೆ ಆಸ್ತಿ ಬೇರೆ ಮಾಡಿ ಮಾಡ್ಗು.
ಅಯ್ಯೋ ನವ ನವ ಅಯ್ಯೋ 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 ಪಾಪಿ ಮುಂಡೆ, ಇದೇನಿದು? ಅಯ್ಯೋ ನವ, ತಲೆ ಕದೀತಿತ್ತು ಅಂದ್ಬಿಟ್ಟು ಬೆಂಕಿ ಕತ್ಕೊಬಿಟ್ಟೆ. ತಲೆ ಕದೀತಿತ್ತು, ಏನ್ ಗೋಲೆ ಅಂತ ತಾಯಿ ತಕ್ಬಿಡದ ಅಂದ್ಬಿಟ್ಟು ಬೆಂಕಿ ಕತ್ಕೊಬಿಟ್ಟೆ ಕಣೆ. ಅಯ್ಯೋ ಅಯ್ಯೋ, ನಿನ್ ಬಾರಿ ಇಟ್ಟಾಕ. ಅಯ್ಯೋ, ಸಿ, ಸಿ, ಸಿ. ಏನಿದು ಏನಿದು ನಿನ್ ಕತೆ? ನಿನ್ ಬಾಯಲ್ಲಿ ಮುನ್ನಕ ಹೋಗತ್ತೆ ಕೇಳ್ದಾಲ್ ಮುಂಡೆ ಅದೇನಂತ ನಾನು ಹೊಟ್ಟೆ ಬಿಡ್ತೇನೆ ನೀನು.
ಇನ್ನೂ ಮಗಳು ಬುದ್ಧಿವಂತೆ ಆಗಿದ್ರೆ ಇನ್ನು ಮಾಡುವೆ ನೀನು. ಸಾಯ್ಲಿ, ಹ್ಮ್, ಕತ್ಕೊಳ್ಳಿ ಕತ್ಕೊಳ್ಳಿ, ಸಾಯ್ಬೇಕು.
ಅಯ್ಯೋ ಮುಂಡೆ ಮಗನೇ, ಬಂದು ನೋಡ ಇಲ್ಲಿ. ಅವೇನು ತಲೆ ಬುಂಡೆಗೆ ಎಲ್ಲ ಕಸ್ಕೊಂಡ್ ಕೂತದೆ. ಅಯ್ಯೋ, ಕೂದಲೆಲ್ಲ ಬೆಂದೋಯ್ತು ಕಣಪ್ಪ. ನೋಡಲ್ ನೋಡಲಿ ಹೆಂಗ್ ನಿಂತ್ಕೊಂಡು ನೋಡ್ತಾನೆ ತೊಡಗಲೆ. ಬಾಯ್ಲಿ ಬಾಯ್ಲಿ ನೀರ್ ಹಾಕ್ ಬರೋ ತಲೆಗೆ.
ಬೇಲಿ ಬೇಲಿ, ನನ್ನ ಮಗಳನ್ನ ಹೆಂಗೆ ಹೊಟ್ಟೆ ಉರ್ಸಿಯೇ? ಹೊಟ್ಟೆ ನಿನ್ನ ಅಕ್ಕೆ ಭಗವಂತನೇ ದೊಡ್ಡ ಮಗಳು ಕೊಟ್ಟಿರೋದು ನಿನಗೆ. ಅನ್ಬೋಸು ಅನ್ಬೋಸು, ನನ್ನ ಮುಗಿನ ಎಷ್ಟು ಅಯ್ಯೋ ಅಪ್ಪ ಅಂತೀಯೋ ಅಷ್ಟೇ ಕೊಡ್ತಾನೆ ದೇವ್ರು ನಿನಗೆ. ಅನ್ಬೋಸು ಸಾಯಿ.
ಅಯ್ಯವ್ವ, ಎಲ್ಲ ಬೆಂದೆ ಹೋಯ್ತಲ್ಲವ ಕೂದ್ಲು. ಅಯ್ಯವ್ವ, ಅಯ್ಯೋ ಅಯ್ಯೋ ಅಯ್ಯೋ, ನಿನ್ನ ಬಾಯಲ್ಲಿ ಮುನ್ನಾಕ. ಆ ಚಂದುಳಿ ಒಂದು ಮಾರಿತ್ತು, ಒಂದು ಮಾರುದ್ದೈತಲ್ವ ತಲೆ, ಎಲ್ಲನೂ ಬೇಯಿಸ್ಕೊಂಡು ಕುಂತ್ಕೊಂಡಲ್ವ. ಅಯ್ಯೋ, ತೊಡಗಾಲಿಕಂತ ಹೋಗತ್ತಾಗೆ ತೊಡಗಾಲಿ. ಯಾಕ್ನೆ ಯಾಕ್ನೆ ಯಾಕಂಗಂದೆ? ಯಾಕೆ ಹಿಂಗೆ ಮಾಡ್ಕೊಂಡೆ ನೀನು? ಏನಿದ್ ನಿನ್ನ ಅವಸ್ಥೆ? ನಾವ ನೀನೇ ಅಲ್ವನೇ ಹೇಳಿದ್ದು, ಈ ತಲೆಗೆ ಬೆಂಕಿ ಕಚ್ಬಿಡ್ಬೇಕು, ಆಳ್ಗರಿ ಮುಂದೆ ತಲೆಯಲ್ಲಿ ಇಷ್ಟೊಂದವೆ ಏನು ಅಂತ. ಅದಕ್ಕೆ ತಾಯಿಸದ ಅನ್ಬಿಟ್ಟು ತಲೆಗೆ ಕಸ್ಕೊಬಿಟ್ಟೆ. ನೋಡ್ ಮರಯ್ಯ, ನೋಡು, ಈಗ ಸಮಾಧಾನ ಆಯ್ತಾ? ನನ್ನ ಮಗಳು ಅಂದ ಚಂದವಾಗಿರೋದು ನೋಡ್ಬಿಟ್ಟು ಸೈಸಕಾಯ್ತಿವಲ್ಲ ನಿನ್ಗೆ. ನೋಡಿರಿ ಹೆಂಗ್ ಬುಂಡೆಗೆ ಬ- ಕೂದಲಿಗೆಲ್ಲ ಬೆಂಕಿ ಕಸ್ಕೊಂಡು ಯಾವ ತರ ಮಾಡ್ಕೊಂಡಿದ್ದಾಳು ಅಂತ.
ಏನಾರು ಮಾಡ್ಕೊಂಡು ಸಾಯ್ಲಿ ಹೋಗು, ನನಗೇನು ಹೇಳಿಯೇ? ನಾನು ಹೇಳಿದ್ನಾ ಕಸ್ಕೋತ?
ನೋವ ನಿನ್ನಿಂದಾನೆ ಕಣೆ. ಅವತ್ತು ಏನ್ ಓದ್ಬೇಕಾದ್ರೆ ಏನಂದೆ ನೀನು? ತಲೆಯಲ್ಲಿ ಏನ್ ಜಾಸ್ತಿ ಆಗ್ಬಿಟ್ಟವೆ, ಕೊಳ್ಳಿ ತಕೊಂಡ್ ಕಸ್ಬಿಡ್ಬೇಕು ಅಂದೆ ತಾನೇ? ಸುಮ್ನಾಗಂದೆ ಈ ಪಾಟಿ ಆಗವಲ್ಲ ಅನ್ಬಿಟ್ಟು. ಹಂಗ ಅನ್ಕೊಂಡು ಕೊಳ್ಳಿನೇ ತಕೊಂಡ್ ತಲೆ ಮ್ಯಾಕ್ ಮಡಿಕೊಂತ ಹೇಳಿತ ನಿನ್ಗೆ. ನಿನ್ ಬಾಯಲ್ಲಿ ಇಟ್ಟಾಕ ಹೋಗು, ಅದೇನ್ ಬುದ್ಧಿ ಕಲ್ತಿದ್ಯೋ ಕಾಣಕತೆ. ನೋಡು ನೋಡು, ಹೆಂಗ ಸಿಡ್ದಿ ಓರ್ಗಳು ನೋಡಿ ಕಲಿ ನೀನು ದಡ್ಡ ಮುಂಡೆದೆ.
ನಿನಗೇನು ಗೊತ್ತಾಯ್ತು ನಿನಗೆ? ಅಲ್ಲ, ಏನು ಕತ್ಕೊಯ್ಸಂಗಾಗದೆ ಕಮ್ಮಿ ಆಗಿದ್ದದ? ಅವಳಿಗೂ ನಿನ್ಗೂ ಏನು ಒಂದು ವರ್ಷ ಹೆಚ್ಚು ಕಮ್ಮಿ ಅಷ್ಟೇ ತಾನೇ? ಅವಳೇನು ಬುದ್ಧಿ ಕಲ್ತಿದ್ದಾಳು, ನಿನ್ಗೇನು ಬಂದಿರೋದು ಕೇಳು.
ಇಲ್ಲಪ್ಪ, ನೀನು ಬೈತೀಯಲ್ಲ ನನಗೆ, ನಾನೆಲ್ಲ ಮತ್ತೆ ಅವ್ವನೇ ಹೇಳಿದ್ದು ಕೊಳ್ಳಿ ಹಾಕ್ಬಿಟ್ಟು ಕಸ್ಬಿಡ್ಬೇಕು, ಏನ್ ಜಾಸ್ತಿ ಆಗ್ಬಿಟ್ಟವೆ ಅಂತ. ಅದಕ್ಕೆ ಕಸ್ಕ ಬಂದೆ.
ಅಲ್ಲ, ಇಂಥ ದಡ್ಡ ಬಡಿದ್ಕೆ ಆಸ್ತಿ ಉಳ್ಸೋಕೆ ಸಲುವಾಗಿ ನನ್ನ ಮಗಳನ್ನ ನಿನ್ನ ತಮ್ಮನ ಕೊಡಬೇಕು ಅಂತೀಯಲ್ಲ, ಎಂಥವಳು ಇರ್ಬೇಕು ಹೇಳು ನೀನು.
ಪರವಾಗಿಲ್ವಲ್ಲ, ನೀನು ಸುಮಾರಾಗಿದ್ದೀಯೇ. ನನ್ನ ಮಗಳು ಪೆದ್ದೆ ಹುಟ್ಟಿರೋದಕ್ಕೆ ಬಹಳ ಖುಷಿ ಪಡ್ತಿದೀಯೇ ಅಲ್ವಾ? ನನ್ಗೆ ಗೊತ್ತಿಲ್ವಾ ನೀನ್ ಎಂತವನು ಅಂತ? ಯಾವ ಹರಿಹರ ಬ್ರಾಹ್ಮಣಿಂದನೂ ಸಾಧ್ಯ ಇಲ್ಲ ಅವಳ ಮದುವೆ ನನ್ನ ತಮ್ಮನಿಂದ ತಪ್ಸಕ್ಕೆ, ತಿಳ್ಕೊಬಿಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.